ಯಾರೇನೇ ಹೇಳಿದ್ರು ಕೂಡ ನಾವು ಇದನ್ನ ಸಹಿಸೋದಿಲ್ಲ. ಆ ಭಾಗದಲ್ಲಿ ಶಾಂತಿ ಇರಬೇಕು. ದಕ್ಷಿಣ ಕನ್ನಡ ಜಿಲ್ಲೆ ರಾಜ್ಯಕ್ಕೆ ಬಹಳ ಮುಖ್ಯವಾಗಿ ಇರ್ತಕ್ಕಂಥ, ಅದು ಆರ್ಥಿಕವಾಗಿ ಆಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಅದು ಒಂದು ಮಾದರಿಯಾಗಿರ್ತಕ್ಕಂಥ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ.
ಏ ಗಣೇಶ ಬಿಡು, ಇಲ್ಲೈತೆ.
ಮಂಗಳೂರು ಇರ್ಬೋದು ಅಥವಾ ಉಡುಪಿ ಇರ್ಬೋದು, ಆ ಭಾಗದಲ್ಲಿ ಶಾಂತಿ ಇರಬೇಕು. ಯಾರು ಶಾಂತಿಯನ್ನ ಕದಡ ಕದಡೋದಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅವರನ್ನ ನಾವು ಬಿಡೋದಿಲ್ಲ, ಯಾವುದೇ ಕಾರಣಕ್ಕೂ ಕೂಡ ಬಿಡೋದಿಲ್ಲ. ನಾನು ಕಳೆದ ಬಾರಿ ಆ ಹತ್ಯೆಗಳು ಆದಂತ ಸಂದರ್ಭದಲ್ಲಿ ಮಂಗಳೂರಿಗೆ ಹೋಗಿ ನಾನು ಹೇಳಿದೆ, ಶಾಂತಿ ಕಾಪಾಡಬೇಕು, ನೀವೆಲ್ಲರೂ ಕೂಡ ಬಹಳ ಪ್ರಜ್ಞಾವಂತ ಸಮುದಾಯ, ನೀವೆಲ್ಲ ಜನ ಈ ಈ ಭಾಗದಲ್ಲಿ ಇರ್ತಕ್ಕಂಥವ್ರು ಅಂತೇಳಿ. ಆದ್ರೆ ಇದು ನಡೀತಾನೆ ಇದ್ರೆ ಸರ್ಕಾರ ಸಹಿಸೋಕಾಗತ್ತಾ? ಇದನ್ನ ನಾವು ಯಾವ ಕಾರಣಕ್ಕೂ ಸಹಿಸೋದಿಲ್ಲ. ಹಾಗಾಗಿ ಇವತ್ತು ಆ ಕೆಲವು ಅಧಿಕಾರಿಗಳನ್ನ ಅನಿವಾರ್ಯವಾಗಿ ನಾವು ಅಲ್ಲಿಂದ ಬದಲಾಯಿಸಬೇಕಾದಂತ ಪರಿಸ್ಥಿತಿ ಬಂತು. ಅದಕ್ಕಾಗಿ ಅಲ್ಲಿನ ಕಮಿಷನರ್ನ ಮತ್ತು ಅಲ್ಲಿ ಎಸ್ ಪಿ ಅನ್ನ ಮತ್ತು ಉಡುಪಿ ಎಸ್ ಪಿ ಅನ್ನು ಕೂಡ ಈಗ ನಾವು ಬದಲಾಯಿಸಿದ್ದೇವೆ. ಆ ಅವರಿಗೆ ಸೂಚನೆಯನ್ನು, ಕಟ್ಟುನಿಟ್ಟಿನ ಇದು ಕ್ರಮ ತಗೋಬೇಕು ಅಂತ ಸೂಚನೆಯನ್ನು ಕೂಡ ಮುಖ್ಯಮಂತ್ರಿಗಳಾಗ್ಲಿ ನಾನಾಗ್ಲಿ ಕೊಟ್ಟಿದ್ದೇವೆ. ಅದರಿಂದ ಇದನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸ್ತೀವಿ.
ಹೆಗಲ್ ಮೇಲೆ ಇಟ್ಕೊಂಡಿದ್ದೀನಿ ನಾನು ಕ್ಯಾಮ್ರಾನ.
ಇನ್ಮೇಲೆ ನಾವು ಏನು ಕೈಕಟ್ಟಿ ಕೂರೋದಿಲ್ಲ, ಯಾವ ಕಾರಣಕ್ಕೂ ಕೂಡ ಇದು ನಡೆಯೋಕೆ, ಮುಂದೆ ಇದನ್ನ ನಡೆಯೋಕೆ ನಾವು ಬಿಡೋದಿಲ್ಲ. ಅದರಿಂದ ಆ ಜನಸಮುದಾಯನೂ ಇದಕ್ಕೆ ಸಹಕಾರವನ್ನ ಕೊಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ. ಹಾಗಾಗಿ ನಾವು ಈ ಬದಲಾವಣೆಗಳನ್ನು ಮಾಡಿದ್ದೇವೆ.